ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು ಎಲ್ಲ ಕೆರೆಗಳನ್ನ ಒತ್ತುವರಿಯನ್ನು ಮತ್ತು ಕೆರೆಗೆ ಬೇಕಾದಂಥ ಜಾಗನ ಗುರುತಿಸಿ ಸರ್ವೆ ಮಾಡಿ ಅವ್ರನ್ನ ಪೊಸಿಷನ್ನ ಬೌಂಡ್ರಿನ ಹಾಕ್ಕೊಳ್ತಿದ್ದಾರೆ ಟ್ರೆಂಚ್ ಹೊಡೆದು. ಸೊ ಇದ್ರ ಮಧ್ಯೆ ಭಾಳಷ್ಟು ವರ್ಷಗಳಿಂದ ಕೆಲವು ರೈತರು ಹಿಡುವಳಿಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಕೆಲವರು ಯಾವುದು ತ ಕೆರೆ ಜಾಗದಲ್ಲೂ ಭಾಳಷ್ಟು ಜನ ಮಾಡಿದ್ದಾರೆ. ಈಗ ಅವ್ರದ್ದೇನು ಕೆರೆ ಜಾಗದವ್ರದ್ದು ತಕರಾರಿಲ್ಲ, ನಮಗೆ ಐದು ಕುಂಟೆ ಮೂರು ಕುಂಟೆ ಇದೆ, ಅದನ್ನು ಬಿಟ್ಕೊಡಿ ಅನ್ನುವಂಥದ್ದು ಮನವಿ ಮಾಡ್ತಿದ್ದಾರೆ. ಇನ್ನು ಕೆಲವರು ನಮ್ಮ ದಾಖಲಾತಿ ಇದೆ, ನಮ್ದು ಅಲ್ಲಿವರೆಗೆ ಬರ್ತದೇನೋ ಅಂತ ಅಬ್ಜೆಕ್ಷನ್ನು ಕೆಲವರು ಮಾಡಿದ್ದಾರೆ. ಅದಕ್ಕೆ ಎ ಡಿ ಎಲ್ಲರೂ ಇಲ್ಲಿ ಬಂದಿದ್ದಾರೆ. ಈಗ ಅವರ ದಾಖಲಾತಿಗಳನ್ನ ಪರಿಶೀಲಿಸಿ ಮತ್ತೊಮ್ಮೆ ಸರ್ವೆ ಮಾಡಿ, ನಿಸಾಂಕೆಲ್ಲೂ ಮಾಡಿ, ಚೈನಲ್ಲೂ ಸರ್ವೆ ಮಾಡಿ ರೈತರಿಗೆ ತೊಂದರೆ ಆಗದಂತೆ ರೈತರ ಜಮೀನು ಏನೋ ಇದೆ ಆ ರೈತರ ಜಮೀನನ್ನ ಕೊಟ್ಟು ಮಿಕ್ಕವರಿಂದ ಕೆರೆ ಜಮೀನ ತಗೊಳ್ಳೋ ಕೆಲಸ ಮಾಡ್ತೀವಿ. ಈಗ ಇನ್ನು ಈಗ ಸ್ಟಾರ್ಟ್ ಮಾಡಿದ್ದಾರೆ, ಅದು ಅಂತಿಮವಾಗಿ ನಮಗೆ ಮುಗಿದ ನಂತರ ಗೊತ್ತಾಗುತ್ತೆ ಎಷ್ಟು ಬರುತ್ತೆ ಏನು ಅಂತಂದು.
ಸರ್, ಈ madduramma ಕೆರೆನ ಪ್ರವಾಸಿ ತಾಣವಾಗಿ ಮಾಡಬೇಕು ಅಂತೇಳಿ ಇದು ಮಾಡಿ ಇದ್ರ ಬಗ್ಗೆ.
ಈಗ ಅದಕ್ಕೆ ಈಗ ಇವೆಲ್ಲ ಆದ ನಂತರ ಫಸ್ಟು ನಮಗೆ ಮೂಲ ರೈತರಿಗೆ ನೀರನ್ನು ಹೆಚ್ಚಿನದಾಗಿ ಅಲ್ಲಿ ಶೇಖರಣೆ ಮಾಡುವಂಥ ವ್ಯವಸ್ಥೆ ಮಾಡಬೇಕು. ಈಗ ಕೆಮಣ್ ನಾಲೆ ಆಗ್ತಾಯಿದೆ, ನಾಲೆ ಆದರೆ ನಮಗೆ ನೀರು ಕೂಡ ಭಾಳಷ್ಟು ಶೇಖರಣೆ ಆಗಬೇಕು. ಹಾಗಾಗಿ ಇದು ಭಾಳ ದೊಡ್ಡ ಕೆರೆ ಇರೋದ್ರಿಂದ ಈಗಾಗಲೇ ಸೂಳೆಕೆರೆಯಲ್ಲಿ ಮುನ್ನೂರು ಎಕರೆಯಷ್ಟು ತೆರವು ಮಾಡಿದ್ದಾರೆ. ಸೊ ಇದೇ ರೀತಿ ಇದು ಕಾರ್ಯಾಚರಣೆ ನಡೀತಾ ಇದೆ. ಬಹುಶಃ ಮುಗಿದ ನಂತರ ನಮಗೆ ಕ್ಲಾರಿಟಿ ಸಿಗುತ್ತೆ, ಎಷ್ಟು ನಮಗೆ ಎಕ್ಸ್ಟ್ರಾ ಜಾಗ ಕೆರೆಗೆ ಸಿಕ್ತು, ಎಷ್ಟು ತಗೊಂಡ್ರು ಅಂತ ಅನ್ನೋದು ಮಾಹಿತಿ ಕೊಡ್ತಾರೆ ಅಧಿಕಾರಿಗಳು. ಮುಗಿದ ನಂತರ ನಿಖರವಾದ ಮಾಹಿತಿ ಕೊಡ್ತೀವಿ.
ಸರ್, ಈಗ ಜಮೀನಿದ್ದಂಥ ರೈತರಿಗೆ ಪರಿಹಾರ ಏನು ಕೊಡ್ತಾರೆ ಸರ್ ಈಗ?
ಈಗ ರೈತರ ಜಮೀನೇನು ಅವ್ರು ತಗೊಳ್ತಾ ಇಲ್ಲ, ಕೆರೆ ಜಮೀನನ್ನು ಗುರುತಿಸಿ ಬೌಂಡ್ರಿ ಹಾಕಿ ಟ್ರೆಂಚ್ ಹೊಡೆದು ಅದನ್ನು ತಗೊಳ್ತಿದ್ದಾರೆ. ಯಾವುದೇ ರೈತರ ಜಮೀನನ್ನ ತಗೊಳ್ತಾ ಇಲ್ಲ. ಹಾಗಾಗಿ ಪರಿಹಾರ ಕೊಡುವಂಥ ಪ್ರಶ್ನೆ ಬರೋಲ್ಲ.